ಇಂಡಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳ ಸಮಸ್ಯೆಗಳ ಕುರಿತು RPI ತಾಲೂಕಾ ಅಧ್ಯಕ್ಷರಾದ ನಾಗೇಶ್ ತಳಕೆರೆಯವರು ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಿಮ್ಮ ಅಧಿಕಾರಿಗಳು ವಿಸಿಟ್ ಎಷ್ಟ್ ದಿನದಾಗ ಹೋತಾರ, ಎಷ್ಟಲ್ಲಿ ಆ ಸ್ಟೋರ್ ರೂಮ್ದಾಗ ಏನೇನದ ಇಲ್ಲ ನಿಮ್ಮ ಮಕ್ಳಿಗೆ ತಿನ್ನಿಸ್ತಾರ ಹೇಳ್ರಿ, ಅದಕ್ಕೆ ನಾವು ಒಪ್ತೀನಿ.
ನಮಗ್ರಿ
ಗರೀಬ್ ಮಕ್ಕಳಿಗೆ ಏನು ಮುಟ್ಟಬೇಕು ಅನುದಾನ ಮುಟ್ಟಿದ್ರು ಚಲೋ ಅದ. ಇಲ್ಲಿಕಪ್ಪ ನಿಮ್ಗೆ ಹದಿನೈದು ದಿವಸ ಟೈಮಿಂಗ್ ಕೊಡ್ತೀನಿ, ಅವೆಲ್ಲ ಸುಧಾರಿಸ್ಕೋರಿ.
ಅಂಗನವಾಡಿ ಕೇಂದ್ರಗಳಿಂದ ಸಮಸ್ಯೆಗಳನ್ನ ಬಗೆಹರಿಸಲು ಅಧಿಕಾರಿಗಳು ಒಂದು ವೇಳೆ ಸಮಸ್ಯೆಗಳನ್ನ ಪರಿಹಾರವನ್ನ ಮಾಡದೆ ಹೋದ್ರೆ ಹತ್ತು ದಿನಗಳ ಗಡುವಿನ ಒಳಗಾಗಿ ಈ ಸಮಸ್ಯೆಗಳು ಪರಿಹಾರ ಆಗದೆ ಹೋದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ನಾಗೇಶ್ ತಳಕರೆ ಎಚ್ಚರಿಸಿದ್ದಾರೆ. ಎಸ್ ತಾಲೂಕಿನ ಹಲವು ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ಸರಿಯಾದ ಕಟ್ಟಡಗಳಿಲ್ಲದಿರುವುದು ಮತ್ತು ಮಕ್ಕಳಿಗೆ ವಿತರಿಸುವ ಆಹಾರದ ಗುಣಮಟ್ಟದಲ್ಲಿನ ವ್ಯತ್ಯಯಗಳ ಕುರಿತು ಆಕ್ಷೇಪ ವ್ಯಕ್ತಪಡಿಸಲಾಗಿದೆ. ಇನ್ನು ಅಂಗನವಾಡಿಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ. ಇನ್ನ ಇಂಡಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಬಾಣಂತಿಯರಿಗೆ ಮತ್ತು ಗರ್ಭಿಣಿಯರಿಗೆ ವಿತರಿಸಬೇಕಾದ ಪೌಷ್ಟಿಕ ಆಹಾರ ಧಾನ್ಯಗಳು ಸರಿಯಾಗಿ ತಲುಪ್ತಿಲ್ಲ ಎಂದು RPI ತಾಲೂಕು ಅಧ್ಯಕ್ಷರಾದ ನಾಗೇಶ್ ತಳಕೇರವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಇನ್ನ ಆಹಾರ ಧಾನ್ಯಗಳನ್ನ ದುರುಪಯೋಗ ಮಾಡಿಕೊಳ್ಳಲಾಗ್ತಿದ್ದು, ಸರ್ಕಾರದಿಂದ ಬರುವ ಮೊಟ್ಟೆ, ಹಾಲು, ಬೇಳೆ ಮತ್ತು ಇತರ ಪೌಷ್ಟಿಕಾಂಶದ ಪದಾರ್ಥಗಳು ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಇನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸ್ತಿಲ್ಲ. ಅಂಗನವಾಡಿ ಕಾರ್ಯಕರ್ತರ ಮೇಲೆ ಸರಿಯಾದ ಮೇಲ್ವಿಚಾರಣೆನ ನಡೆಸ್ತಾ ಇಲ್ಲ. ಬಾಣಂತಿಯರಿಗೆ ನೀಡಬೇಕಾದ ಪಡಿತರವನ್ನ ಅಕ್ರಮವಾಗಿ ಹೊರಗಡೆ ಮಾರಾಟವನ್ನ ಮಾಡಲಾಗ್ತಿದೆ ಅಂತ ಕಡಿತಗೊಳಿಸಲಾಗ್ತಿದೆ ಅಂತ ದೂರಿದ್ದಾರೆ. ಎನ್ಆ ನಾಗೇಶ್ ತಳಕೆರೆ ಅವರು ಈ ಕುರಿತು ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಕೂಡಲೇ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಬಾಣಂತಿಯರಿಗೆ ನ್ಯಾಯಯುತವಾಗಿ ಸಿಗಬೇಕಾದ ಸೌಲಭ್ಯಗಳನ್ನ ಒದಗಿಸಬೇಕಂತ ಒತ್ತಾಯಿಸಿದ್ದಾರೆ. Bureau report, Prithvi T V.
ನೀವು ಅವ್ರಿಗೆ ಮಕ್ಕಳಿಗೆ ಊಟದ ಆಹಾರ ಏನ್ ಕೊಡ್ತೀರಿ?
ನಿಮ್ಮ ಮಕ್ಳಿಗೆ ಏನ್ ಕುಡಿತೇವೆ ಅನ್ನೋ ಚಾರ್ಟ್ ಬೇಕಾಗತ್ತೇನ್ರಿ?
ಹಾ, ಚಾಟ್ ಬೇಕ್ರಿ. ತತ್ತಿ ಎಷ್ಟು ಕೊಡ್ತೀರಿ, ಮತ್ತ ಅವ್ರಿಗೆ ದಿನ ದಿನ ಏನೇನು ಚೇಂಜಸ್ ಮಾಡ್ಕೊಡ್ತೀರಿ, ಮತ್ತ ಹಡದ್ ಬಾಣ್ತೀರಿ ತತ್ತಿ ಎಷ್ಟವ, ಮತ್ತ ಹೊಟ್ಲಿದ್ದವ್ರಿಗೆ ಏನೇನದ ಅದು ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಸ್ಟೋರ್ ರೂಮ್ ನೀವು ಎಷ್ಟು ದಿನಕ್ಕೆ ಕ್ಲೀನ್ ಮಾಡ್ತೀರಿ ಮತ್ತು ನೀವು ಎಷ್ಟು ದಿನಕ್ಕೆ ವಿಸಿಟ್ ಮಾಡ್ತೀರಿ? ನಮ್ಮ ಊರನ್ನ ನಾನು ನೋಡ್ಕೊಂಡ್ ಬಂದೇನ್ರಿ, ಭೂಯಾರ್ದು.
ಎಲ್ಲಿದ್ರಿ? ಬಿಹಾರ್ದಾಗ.
ಹಾ ರೀ, ಹಾ ರೀ. ಈಗ ನಮ್ಮ ಕ ನಮ್ಮ ಅಣ್ಣವ್ರ ಕೇಳೋಣ, ಏನು ಅದು ಮಾಡ್ತಾ ಇದು ಮಾಡ್ತಾ ನಿಮ್ಮ ನಿಮ್ಗೆ ಏನು ಆಹಾರ ಜರ ಭಾಳ ದಿನ ಆಗೋಣ ಒಂದ್ ಸ್ವಲ್ಪ ಇದು ಆತಾರ. ನಮ್ಮ ನಮ್ಮ ಮನೆ ನಮ್ಮ ಅಕ್ಕ ತಂಗಿರಿದ್ರು ನಾವು ಯಾರಿಗೂ ಕೇಳೋದಿಲ್ಲ.
ಹೌದು,
ಅದು ನನಗೆ ಚಾಟ್ ಬೇಕ್ರಿ. ಮತ್ತ ಫಿಲ್ಟರ್ ನೀರ ನಿಮ್ಗೆಲ್ಲ ಬರ್ತದೆ ಗೌರ್ಮೆಂಟ್ ಸರ್ವಿಸ್, ಹೌದ್ರಿ? ಗೌರ್ಮೆಂಟ್ ಮ್ಯಾಲಿನ ಬರ್ತದೆ
ಫಿಲ್ಟರ್ ನೀರ ಪಂಚಾಯತ್ ಅವ್ರ ಮಾಡಿರ್ತಾರ್ರಿ.
ಅದು. ಏನಕ್ಕಿಲ್ಲ ನಿಮ್ಮ ಅಂಡರ್ದಾಗ ಪಂಚಾಯತ್ ಅದ.
ಇಲ್ರಿ, ಅವ್ರಿಗೆ ಪಿ ಡಿ ಅವರಿಗೆ ಅಧ್ಯಕ್ಷರಿಗೆ ಹೇಳಿರ್ತಾರೆ.
ಅಲ್ಲಲ್ಲ, ಇನ್ಸ್ಟಾಲೇಷನ್ ಮಾಡೋದ್ರಿ ಆಲ್ರೆಡಿ ಇನ್ಸ್ಟಾಲೇಷನ್.
ಹಾ, ಇನ್ ಅದು ಯಾರ ಕಡೆ? ನಿಮ್ಮ ಕಡೆ?
ಇನ್ಸ್ಟಾಲೇಷನ್ ನಮ್ಮ ಕಡೆ ಬರಲ್ಲ,
ಹಾ, ನಿಮ್ಮ ಕಡೆ ಯಾರ ಕಡೆ ಬರ್ತದೆ?
ಅಲ್ಲ, ಇಲ್ಲ ಇಲ್ರಿ.
ನಮ್ಮ ಕಡೆ ಬರಲ್ಲ. ಅವು ಸಮ್ ಈಗ ಒಂದ ಈಗ ಇದ್ರಾಗಿತ್ತೈತಿಲ್ರಿ, ಮುನ್ಸಿಪಾಲ್ಟಿ ಆಗಿತ್ತೈತಿಲ್ರಿ, ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ಕೊತೀವಿ.
ಹ್ಮ್ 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 ಇಲ್ಲ, ನಿಮ್ಮ ಅಂಡರ್ದಾಗ ಬರ್ತದೆ ಇಲ್ರಿ ಅದು?
ಪಂಚಾಯತ್ ಆಗಿತ್ತೈತಿಲ್ರಿ, ಪಿ ಡಿ ಅವರಿಗೆ ಅಧ್ಯಕ್ಷರಿಗೆ.
ಬಾ ಅಂಗನವಾಡಿ ನಿಮ್ಮ ಅಂಡರ್ದಾಗ ಬರ್ತದೆ?
ಅಂಗನವಾಡಿ ನಮ್ಮ ಮಾಡ್ರಿ
ಅಂಗನವಾಡಿ ಬರೋದೆಲ್ಲ ನಿಮ್ಮ ಇದ್ರಾಗ ಬರ್ಬೇಕಲ್ರಿ ಅದ್ರಿ, ನಿಮ್ಮ ನೇತೃತ್ವದಾಗ ಬರ್ಬೇಕಲ್ರಿ.
ಯಾವ್ದು ಇಲ್ರಿ, ಅಂದ್ರ ಅದಕ್ಕ ಬಜೆಟ್ ನಮ್ಮ ಕಡೆ ಇರುದಿಲ್ಲ.
ಇಲ್ಲ ಇಲ್ಲ ಸಾಹೇಬ, ನಾವೇನ್ ಅಲ್ಲತ್ತೀವಿ ಗೊತ್ತೇನ್ರಿ?
ನಾವೇನು ಶೌಚಾಲಯ ನೀರಿಂದ ಮಾಡ್ಕೊಂಡಿರ್ತೇವೆ.
ಈಗ ನೀವು ಇನ್ಸ್ಟಾಲೇಷನ್ ಮಾಡಲತ್ತಿಲ್ರಿ, ಆಲ್ರೆಡಿ ಇನ್ಸ್ಟಾಲೇಷನ್ ಇದ್ದು
ಇದ್ದುದ್ ಅದ ರೀ, ಅದಕ್
ಹ್ಮ್ ಇದ್ದಿದ್ದ
ಅವು ಇದ್ರು ಈಗ ಅಲ್ಲಿ ಅವು ವ್ಯವಸ್ಥೆ ಇಲ್ರಿ ಈಗ.
ಪೈಪ್ ಇಲ್ಲ, ಪೈಪ್ ಇಲ್ಲ, ಡಬ್ಬಿ ಇಲ್ಲ.
ಇದ್ದಿದ್ದಿಲ್ಲ ಅಂದ್ರೆ ಅವ್ರಿಗೆ ಪಿ ಡಿ ಅವ್ರಿಗೆ ಒಂದು ಲೆಟರ್ ಬರ್ಕೋತೀವಿ, ಅಧ್ಯಕ್ಷರಿಗೂ ಹೇಳ್ತೀವಿ.
ನೀವ್ ಏನ್ ಬರ್ಕೋತ್ರಿ ಗೊತ್ತಿಲ್ರಿ. ಇನ್ನೊಂದ್ರಿ, ಶೌಚಾಲಯ ಏನಂದ್ರಿ ರೀ?
ಯಾವ ಊರಾಗ್ರಿ ಇದು? ಶೌಚಾಲಯ ಅದು ಗೌರ್ಮೆಂಟೇ ಮಾಡಿರ್ತಲ್ರಿ.
ಹ್ಞೂ ರೀ, ಹಾ ಹಾ ಅವ್ರ ಎಲ್ಲ ರೀ ವಿಸಿಟ್ ಮಾಡ್ರಿ, ಚಾಲೋ ಅವ್ರಿ ನಡ್ರಿ.
ಈ ಶೌಚಾಲಯ ಮಾಡಿರ್ತಾ, ನೀರಿನ ವ್ಯವಸ್ಥೆ ಮಾಡಿರ್ತಾ, ಎಲ್ಲ ಅವರೇ ಮಾಡಿ. ಹಾ ಹ್ಞೂ ಹ್ಞೂ ನಮ್ಮ ಮೇಡಮ್ ಅವ್ರು ಇಲ್ಲ ಇಲ್ರಿ, ಅದು ಲಿಸ್ಟ್ ಅದ ರೀ.
ಅಲ್ಲಿ ನನ್ನ ನಮ್ಮ ಊರ ತೋರ್ಸತ್ರಿ. ಹ್ಞೂ ಹ್ಞೂ ರೀ, ಲಿಸ್ಟ್ ಇಲ್ಲಿ ಕೂತ್ ಲಿಸ್ಟ್ ನೋಡ್ಬೇಡ್ರಿ ಸರ.
ಸ್ವಂತ ಸ್ವಂತ ಅಂಗನವಾಡಿ ಹೆಂಗಿರ್ತದ ಗೊತ್ತಲ್ರಿ
ಇಲ್ಲ ಇಲ್ರಿ, ಇಲ್ಲಿ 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 ಕೂತ್ ಕಾಗದ ನೋಡ್ಬೇಡ್ರಿ, ಇಲ್ಲಿ ಕೂತ್ ಕಾಗದ ನೋಡ್ಬೇಡ್ರಿ.
ಹ್ಞೂ
ಜಾಗದ ಮ್ಯಾಲ ತಾಲೂಕದಾಗ ಪ್ರತಿ ಪ್ರತಿಯೊಂದು ಹಳ್ಳಿಗೆ ಸದ್ನ ಹತ್ತು ಇಪ್ಪತ್ತು ಹುಡುಗರು ಬಿಡ್ತೀನಿ ರೀ. ನಮ್ಮ ಊರಾಗ ಘಟನೆ ನಾ ಇಲ್ಲಿ ನಿಮ್ಗೆ ತೊಗೊಂಡ್ ಬಂದೇನ್ರಿ.
ಹ್ಮ್ ಈಗ ಬಿಹಾರ್ದ ಹೇಳತ್ತಾರಲ್ರಿ.
ಏನ್ರಿ ಬುಯ್ಯಾರ್ದ ಈಗೆಲ್ಲ ತಾಲೂಕದಾಗ ತೆಗಿತೀನಿ ರೀ. ನಾನು ಬರೀ ಚಾಟ್ ಕೊಡ್ರಿ ಸದ್ರಿ. ಆ ಚಾಟ್ ಪ್ರಕಾರ ನಾ ಎಲ್ಲ ಸದ್ ಈ ಎಂಬತ್ತ ಎರಡು ಹಳ್ಳಿದೊಳಗೆ ನಾ ಪೂರಾ ವಿಸಿಟ್ ಮಾಡ್ತೀನಿ.
ಹ್ಮ್
ವಿಸಿಟ್ ಮಾಡಿ ನಿಮ್ದು ಏನೇನದ ಆಫೀಸರ್ಗಳು ನೀವು ಎಷ್ಟು ಎಷ್ಟು ದಿನಕ್ಕೆ ಅಲ್ಲಿ ವಿಸಿಟ್ ಹೋಗ್ತೀರಿ, ಹೈಯರ್ ಆಫೀಸರ್ ಹೋಗ್ಬೇಕು ಹೋಗ್ಬಾರ್ದ್ರಿ. ನಿಮ್ಮ ಸ್ಟೋರ್ ರೂಮ್ ನಿಮ್ಮ ಸ್ಟೋರ್ ರೂಮ್ ಎಷ್ಟು ದಿನಕ್ಕೆ ಕ್ಲೀನ್ ಮಾಡ್ತೀರಿ?
ಹೋಗ್ತಾರ ನಮ್ಮ ಅವು ಏನ್ ಎರಡು
ಅವ್ ಹೆಂಗ ಸರ
ಹೋರಿ ಸರ,
ದಿನಕ್ಕೊಮ್ಮೆ ತಿಕ್ಸಿ ನಾಲ್ಕು ದಿನಕ್ಕೊಮ್ಮೆ
ಜಾಗನೇ ಇರ್ತೇವ, ಎಲ್ಲಿ ತಿಕ್ಕಿ ಇರ್ತೇವ.
ಮನುಷ್ಯರು ಹೋಗ್ಬಿಡ್ರಿ, ದನ ಹೋಗಲ್ಲ ಒಳಗ ಅಂತ ಹಂಗ ನಿಮ್ಮ ಸ್ಟೋರ್ ರೂಮ್ ಅದಾವ್ರಿ.
ಕ್ಲೀನ್ ಮಾಡ್. ಹ್ಞೂ
ನಡಿ ತೋರಿಸ್ತೀನಿ ರೀ.
ಮಟೀರಿಯಲ್ಸ್ ಎಲ್ಲಿ ಇಡಬೇಕ್ರಿ ಇದು ಕಳ್ಸೋದು?
ಈಗ ನಮ್ಮದು ಸೂಪರ್ವೈಸರ್ಸ್ ಅಂತ ಇರ್ತಾರ್ರಿ, ಅವ್ರ ಮೇಡಮ್ ಅವ್ರು ಹೋಗಿ ನೋಡ್ಕೊಂಡ್ ಬರ್ತಾರ್ರಿ.
ಹ್ಞೂ
ಅದ್ರ ಮೇಲೆ ಈಗ ಬಿಹಾರ್ದ ಅಂದ್ರೆ ಇವ್ರು ಬರ್ತಾರ್ರಿ, ಹ್ಮ್ ಇವ್ರು ಸಾವಿತ್ರಿ ಮನೋಹರ್ ಅಂತ ಹೇಳೋದು.
ಯಾ ಮೇಡಮ್ ಅವ್ರು ಕರ್ಸ್ರಿ ನಿಮ್ಮ ನಿಮ್ಮ ಆಯ್ತಾ? ಯಾರು ಯಾ ಬುಯ್ಯಾರ್ದ ಅಷ್ಟೇ ಅಲ್ರಿ, ಇಡೀ ತಾಲೂಕ್ ಬುಯ್ಯಾರ್ದ ಅಂತೂ ನಿಮಗೆ ಹೇಳಕತ್ತೀನಿ. ಅದು ಪೂರ ನನಗೆ ಅದು ಅದು ಪೂರಾ ಕ್ಲಿಯರ್ ಆಗ್ಬೇಕ್ರಿ.
ಹ್ಮ್ ಹ್ಮ್
ಸಿ ಡಿ ಪಿ ಆಫೀಸ್ ಇಲ್ಲೇ ಹೋಗಿಲ್ಲ, ಇಲ್ಲೇ ಇದ್ದೇವ ಬಾ ಇಲ್ಲೇ.
ಮತ್ತ ಇನ್ನೊಂದು, ನಿಮ್ಮ ಅಧಿಕಾರಿಗಳು
ಇಲ್ಲಿ ರಾಮಬಾಯಿ ಸ್ಕೂಲ್ ಬಗಲಾಗ
ಹ್ಮ್
ವಿಸಿಟ್ಗ ಎಷ್ಟ್ ದಿನದಾಗ ಹೋತಾರ, ಎಷ್ಟಲ್ಲಿ ಆ ಸ್ಟೋರ್ ರೂಮ್ದಾಗ ಏನೇನ್ ಅದ ಸರ.
ಈಗ ರೀ
ಕೊಳತ್ ಹೋಗ್ಯಾವ್ರಿ ಅಕ್ಕಿ ತಿನ್ಲಕ್ ಬರ್ಲಾಗ ಸ್ಟೋರ್ ರೂಮ್ದಾಗ ರೀ.
ಹೆಗ್ಗಣ ಎಕ್ಕಿಕಾಳ ಅವು ಇವು ಸಿಗ್ತೇವ್ರಿ.
ಹೆಗ್ಗಣ ಹೆಗ್ಗಣ ಅಕ್ಕಿ ಕಾಳ ಮತ್ತ ಅಕ್ಕಿ ಎಲ್ಲಾ ಅನುದಾನ ಕೂಡ್ಯಾವ್ರಿ. ಹಾ ಹಿಂಗ ಮತ್ತ ನಿಮ್ ಮಕ್ಳಿಗೆ ತಿನ್ನಿಸ್ತೀರಿ ಸರ್ ಹಿಂಗ?
ಹ್ಮ್ ಈಗ ನಾವು ಹಾ ಇಲ್ರಿ, ಅದು ಹೋಗಿ ನಮ್ಮವ್ರು ಹೋಗಿ ನಮ್ಮವರು ನಮ್ಮವರು ಡೈಲಿ ಹಂಗಿರ್ತಾರೆ.
ಹಾ ಇಲ್ಲ, ನಿಮ್ ಮಕ್ಳಿಗೆ ತಿನ್ನಿಸ್ತಾರ ಹೇಳ್ರಿ, ಅದಕ್ಕೆ ನಾ ಒಪ್ತೀನಿ ರೀ.
ಒಬ್ರು ಸೂಪರ್ವೈಸರ್ಗೆ ಇಪ್ಪತ್ತು ಮೂವತ್ತು ಹಿಂಗ ಹಂಗ ಇರ್ತಾರ್ರಿ.
ಹ್ಞೂ ರೀ, ಹ್ಞೂ
ಇರನ್ ಏನ್ ಮಾಡ್ತಾರ ಗೊತ್ತೇನ್ರಿ, ಇವ್ರು ಇವತ್ತು ಬಿಹಾರ್ಕ್ ಹೋದ ತಿಳ್ಕೊ, ನಾಳೆ ಮಗ್ಗಲ್ಕಿನವ್ರು ನಾಗರಾಜ್ ಹೋಗೋದು, ಮತ್ ಮಗ್ಗಲ್ಕಿನವ್ರು ಅವ್ರು ಒಂದ್ ದಿನದಾಗ ಏನ್ ಮಾಡ್ತಾರ, ಮೂರ್ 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 ಹಳ್ಳಿ ನಾಲ್ಕು ನಾಲ್ಕು ಹಳ್ಳಿ ಹಿಂಗ್ ಕವರ್ ಮಾಡ್ತಾರ.
ಹ್ಞೂ ರೀ. ಆಯ್ತು, ನಿಮ್ಮಲ್ಲಿ ಇದು ತೋರ್ಸಿರಿ ಸರ್. ಇಟ್ಟು ಈ ಹಳ್ಳಿಗೆ ಹೋಗಿ ಬಂದಾರ ಅನ್ನೋದು ಅವ್ರ ಸಹಿ ರಿಜಿಸ್ಟರ್ ಏನು ಇರ್ಬೇಕಲ್ರಿ, ಅದು ತೋರ್ಸಿರಿ ಸರ್.
ಅವ್ರ ಟಿಪಿ ಇರ್ತಲ್ರಿ.
ಟಿ ಪಿ ಅಲ್ಲ, ಅಲ್ಲಿ ಅಲ್ಲಿ ಸಹಿ ಅಲ್ಲಿ ನಾಲ್ಕು ಜನ ಮಂದಿ
ಬರೋದೇ ಬರೋದಿಲ್ಲ ಸರ್ ಅಲ್ಲಿ ಪಿ ಪಿ ರೀ ಅವ್ರದ್ದು.
ಇಲ್ಲ ಈಗ
ಸಹಿ ಇರ್ತದಲ್ರಿ, ಇಲ್ಲಿ ಬಂದ್ ಹೋಗ್ಯಾರ ಸರ್ ಅನ್ನೋದಲ್ಲಿ.
ಹಾ ಫಲಾನುಭವಿಗಳು ಈಗ ನೋಡ್ರಿ, ಈಗ ಒಬ್ರು ಈಗ ನಿಮ್ ಮನ್ಯಾಗ ಗರ್ಭಿಣಿ ಬಾಣಂತಿ ಹಾಡ ತಿಳ್ಕೊಳ್ಳಿ, ಅವ್ರ
ಈಗ ನನಗೆ ಅದು ಎಲ್ಲಿ ಹೋಗಿ ಬಂದಾರ ನೀನು ತೋರ್ಸ್ರಿ, ನಾ ಊರಿಗೆ ಹೋಗಿ ಬರ್ತೀನಿ ರೀ.
ಅದು ಟಿಪಿ ಇರ್ತದ್ರಿ, ಕೊಡಿಸ್ತೀನಿ.
ತೋರ್ಸ್ರಿ, ಟಿ ಪಿ ತೋರ್ಸ್ರಿ.
ಈಗ ನಿಮ್ದು ಯಾವ್ದು ಬಿಹಾರದ ಒಂದೇ ಕೇಳತ್ತೀರಿ ಅವ್ರ ಸೂಪರ್ವೈಸರ್.
ಭುಯ್ಯಾರದಲ್ರಿ ಇಡೀ ತಾಲೂಕದೇ ಬೇಕ್ರಿ ಸರ್ ನನಗೆ. ಇನ್ನೊಂದ್ ನಿಮ್ಗೆ ಹೇಳ್ತೀನಿ ರೀ, ಯಾರಲ್ಲಿ ಲೀಡರ್ ಹೇಳ್ದ ಅವ್ರಿಗೆ ಹೇಳ್ದ ಇವ್ರಿಗೆ ಹೇಳ್ದ ಫೋನ್ ಹಚ್ಚಪ್ಪ, ನನ್ನ ಬಲ್ಲಿ ಹೊಟ್ಟೆ ನಡೆಯಲ್ರಿ ಸರ, ನಿಮ್ಗೆ ಗೊತ್ತಿರ್ಬೇಕು.
ಹ್ಮ್ ನಮ್ಗ್ ಗೊತ್ತ
ನಾವು ಗರೀಬ್ ಪರಿಸ್ಥಿತಿ ಬಂದವರು, ಗರೀಬ್ ಮಕ್ಕಳಿಗೆ ಏನು ಮುಟ್ಟಬೇಕು ಅನುದಾನ ಮುಟ್ಟಿದ್ರು ಚಲೋ ಅದ.
ಗೊತ್ತ
ಇಲ್ಲಿಕಪ್ಪ ನಿಮ್ಗೆ ಹದಿನೈದು ದಿವಸ ಟೈಮಿಂಗ್ ಕೊಡ್ತೀನಿ, ಅವೆಲ್ಲ ಸುಧಾರಿಸ್ಕೋರಿ.
ಹ್ಮ್
ಮಕ್ಳಿಗೆ ಏನೇನು ಕೂಡ ನಾವು ಚಾಟ್ ಕೊಡ್ರಿ, ಆ ಚಾಟ್ ನಮ್ಮ ಹುಡುಗರು ಕೊಡ್ತಾ ಅಲ್ಲಿ ಸಿಗ್ಲಕತ್ತನ ಪ್ರತಿಯೊಂದು ಹಳೆ ಚೆಕ್ ಮಾಡ್ತೇವ್ ನಾವ್ರಿ.
ಚಾರ್ಟ್ ಕೊಡ್ತೀನಿ.
ಹಾ ರೀ, ಊರ್ ಹೇಳಲ್ಲ, ನಾ ಎಲ್ಲ ಚೆಕ್ ಮಾಡ್ಕೋತೇವ್ರಿ ನಾವ್ರಿ.
ಹ್ಞೂ ನೀವು ಬರೀ ಇಂಥ ಊರಾಗ ಹಿಂಗ ಸಮಸ್ಯೆ ಅದ ಹೇಳ್ರಿ, ನಾವ್ ಎಲ್ಲಾ ಕಳಿಸ್ತೀವಿ. ಹ್ಞೂ ಹ್ಞೂ
ಅದು ನಿಮ್ ಜವಾಬ್ದಾರಿ, ಯಾವ ಊರಾಗ ಏನ್ ನಡ್ದ ಅನ್ನೋದು.
ಸರ ಮಟೀರಿಯಲ್ಸ್ ಟೀಚರ್ಸ್ ಮನ್ಯಾಗ ಅದಾವ್ರಿ.
ಈಗ
ಅಂಗನವಾಡಿ ಮಟೀರಿಯಲ್ಸ್ ಏನ್ ಅವಲ್ರಿ,
ಮನ್ಯಾಗ ಯಾಕೆ ಇಡ್ತಾರ ಸರ್ ಅದು?
ಮನೆ ಏ ಇಲ್ರಿ, ಅವು ನಮ್ಮ ಅಂಗನವಾಡಿ ಎಲ್ಲಿ ಇರ್ತಾರೆ ಅಲ್ಲೇ ಇರ್ಬೇಕು.
ಅದು ಸ್ಟೋರ್ ರೂಮ್ ಅದಾವ ಇಲ್ಲ ಅವ್ರ ಮನೆ ಸ್ಟೋರ್ ರೂಮ್ ಅದಾವ?
ಕೆಲವೊಂದ್ ಮನ್ಯಾಗ ಅವ್ರಿ ಅಣ್ಣ.
ಅಲ್ಲಿ ಇರ್ಬೇಕ್ರಿ. ಅವ್ರ ಮನಿಗಳದಾಗ ಅವ್ರಿ, ಆ ಟೀಚರ್ಸ್ ಮನಿಗಳದಾಗ ಮಟೀರಿಯಲ್ ಮತ್ ಹೊರ ಸಪ್ಲೈ ಮಾಡ್ತಾರೆ. ಸಪ್ಲೈ ಮಾಡಿದ್ರು ಪ್ರೂಫ್ ಅದಾವ್ರ ನಮ್ಮ ಹತ್ರ ರೀ. ಯಾರು ಸಪ್ಲೈ ಮಾಡ್ಯಾರ ಎಲ್ಲಿ ಅಂತ ಹೇಳಿ.
ಈಗ ಒಂದ್ ಕೆಲಸ ಮಾಡ್ರಿ, ಇವತ್ತು ಯಾವ ವಾರ ಅದ?
ಹ್ಞೂ ರೀ, ಮಂಗಳವಾರ ರೀ.
ಮಂಗಳವಾರ ಅದ. ನಮಗ ಒಂದ್ ಎಂಟು ಹತ್ತು ದಿನ ಟೈಮ್ ಕೊಡ್ರಿ.
ಹತ್ತು ದಿವ್ಸ ತೋರಿ, ಎಂಟು ದಿನ ಬೇಡ ಸರ್, ಹತ್ತು ದಿವ್ಸ ಟೈಮ್ ತೋರಿ. ನನಗೊಂದು ಬರೀ ಚಾಟ್ ಕೊಡ್ರಿ, ನೀವು ಏನೇನು ಕೊಡ್ತೀರ ಅನ್ನೋದು.
ಒಂದನೇ ತಾರೀಕು ತನಕ ನಿಮ್ಗೆ ಇಟ್ಟು ಕ್ಲಿಯರ್ ನೀವೇ ನೋಡಿ ನಮ್ಗೆ ಹೇಳ್ಬೇಕು ಸರ್, ಇಂತಲ್ಲಿ ಹಿಂಗ್ ನೀವು ಹೇಳಿದ ಕಾಲಾಗ ಹಿಂಗ ಹಿಂಗ ಆಗ್ಯಾದ ಸರ್ ಅಂತ ನೀವು ಅನ್ಬೇಕು.
ಹ್ಞೂ ರೀ, ರೈಟ್ ರೈಟ್ ರೈಟ್.
ಆ ಟೈಪ್ ನಿಮ್ಗೆ ಹೊಳ್ಳಿ ಫೀಡ್ಬ್ಯಾಕ್ ಕೊಡ್ತೀವಿ
ನನಗೊಂದು ಇದು ಕೊಡಿ ಸರ್, ಚಾಟ್ ಕೊಡ್ರಿ, ಏನೇನು ಹೆಂಗ ಹೆಂಗ ಮೆನುದು ಚಾಟ್ ಕೊಡ್ರಿ ಸರ್. ನಮ್ಮ ಮನ್ಯಾಗ ಸರ್, ನಮ್ಮ ಮನೆಯವ್ರೇ ನಮಗ ರಾ ಕಟ್ ಕೊಟ್ಟಿದ್ರು ಒಂದು ಇದ್ರಾಗ ರೀ, ಏನ್ ರಾಸನ ಚಟ್ ಬಿಚ್ಚ ನೋಡ್ತೀನಿ, ನಿಮ್ ಮ್ಯಾಲ ಕೇಸ್ ಮಾಡ್ತೀನಿ ಅಂತ ಪಡಲ್ಲ ತಗೋದೋಗಿನ್ರಿ. ನಮ್ಮ ಮನೆಯವ್ರಿದ್ರು ನೋಡಲ್ಲ ಸರ್, ಹೊರಗಿನವ್ರಿದ್ರು ನೋಡೋದಿಲ್ಲ. ಅದು ಮಕ್ಕಳನ್ನ ಮಕ್ಕಳ ಬಾಯಿಗೆ ಹೋಗ್ಬೇಕದು.
ಕರೆಕ್ಟ್ ಕೊಡೋದು ಕೊಡಬೇಕು.
ಯಾವ ಅಂಗನವಾಡಿಯಾಗನು ಹಚ್ಚಲ್ರಿ
ಇಲ್ಲ, ಅದಕ್ಕ ಇದು ಬೇಡ ಮಾತಾಡಿದಾರ.
ನಿಮ್ಮ
ನಾವು ಅವ್ರಿಗೆ ಏನ್ ಮಾಡಿದೇವ್ರಿ, ಚಾರ್ಟ್ ಮಾಡಿ ಕೊಟ್ಟಿರ್ತೇವ್ರಿ.
ಮನಿ ಬೋರ್ಡ್ ಇದೆ ಸರ್.
ಚಾರ್ಟ್ ಮಾಡಿ ನೀವ್ ಏನ್ ಮಾಡ್ರಿ, ಅಲ್ಲಿ ಈಗ ನಾವ್ ಹೆಂಗ ಕ್ಯಾಂಡಲ್ ಹಾಕಿಲ್ರಿ ಹಂಗ ನೇತಾಕ್ರಿ ಅಂತ ಹೇಳಿವ್ರಿ.
ಅವ್ರು ಹಾಕ್ತಾರ ಸರ, ಹಾಕ್ತಾರ. ಒಂದ್ ಚಾಟ್ ಅಲ್ಲಿ
ಯಾವ ಅಂಗನವಾಡಿಯಾದಾಗ ಆದ್ರ ನೋಡ್ರಿ, ನೀವು ಒಯ್ದು ತೋರಿಸ್ತೀನಿ ಸರ್ ಸತ್
ಚಾಟ್ಗಳು
ಹಾ ರೀ,
ಹೋಗೋಣ.
ಚಾಟ್.
ಅವ್ರಿಗೆ ಇಂಗ್ಲೀಷ್ದಾಗ ಗೊತ್ತಲ್ಲ, ಕನ್ನಡದಾಗ ಮಾಡ್ಕೊಡತ್ತ.
ನಿಮ್ ಮೀಟಿಂಗ್ ಅಂದ್ರಿ ಸರ್, ನಿಮ್ ಮೀಟಿಂಗ್ ಅಂದ್ರಿ
ಹಾ, ಈಗ ಮಂಗಳವಾರ ದಿನ ತೋತಾರೆ ಮೇಡಮ್ ಅವ್ರು.
ಇವತ್ತೇ ಮಂಗಳವಾರ ಹೋಯ್ತು ಸೋಮವಾರ.
ಇಲ್ಲ, ಸೋಮವಾರ ಮುಂದಿನ ಸೋಮವಾರ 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 ಇರ್ತಾರೆ
ಮತ್ ನಿಮ್ಮ ಮೇಡಮ್ ಅವರು ವಾರದಾಗ ಇದಕ್ಕೆ ನೋ ಡ್ಯೂಟಿಗೆ ಎಷ್ಟು ಸಲ ಬರ್ತಾರ?
ಅವರು. ಬರ್ತಾರೆ ಅಂದ್ರೆ ಈಗ ಏನ್ ಮಾಡ್ತಾರೆ, ಹತ್ರ ಯಾಕೆ ಬಂದ್ರ ಅಂದ್ರೆ ಆ ಕಡೆ ವಿಸಿಟ್ ಮಾಡ್ಕೋತಾರೆ.
ಈಗ ಎಲ್ಲಿದಾರ ಮೇಡಮ್?
ಈ ಡಿ ಡಿ ಆಫೀಸ್ನಾಗ ಡಿ ಡಿ ಆಫೀಸ್ನಾಗ
ಸರ್, ಮೇನ್ ಆಫೀಸ್ ಬಂದು ಇಲ್ಲಿ ನಾವು ವಿಸಿಟಿಂಗ್ ಹೊಂಟೀನಿ ಅಂತೇಳಿ ಅವ್ರು ಡೈರಿ ಒಳಗೆ
ಎಲ್ಲಿ? ಬಿಜಾಪುರ
ಡಿ ಡಿ ಆಫೀಸ್ನಾಗ
ಬರ್ಕೊಂಡು ಹೋಗ್ಬೇಕಲ್ರಿ ಅವ್ರು.
ಇಲ್ಲಿ. ಹಾ, ಈಗ ಹೇಳ ಪತ್ರಕರ್ತ ಏನ್ ಹೇಳ್ತಾರ್ರಿ, ಇಲ್ಲಿ ಬಂದು ಈಗ ನಾವು ಒಬ್ರು ಬಂದು ನೌಕರಿ ಮಾಡ್ತೇವ್ರಿ, ಆಫೀಸ್ ಬರ್ತೇವ್, ನಾವು ಪಂಚಿಂಗ್ ಮಾಡಿ ಹೋಗ್ತೇವೆ.
ಹ್ಮ್ ಹ್ಮ್
ಇಲ್ಲಿ ಎಲ್ಲೇ ಹೋಗತ್ತ ಮೊದಲು ಬಂದು ಪಂಚಿಂಗ್ ಮಾಡ್ಬೇಕ್ರಿ, ಹೌದ್ರಾ?
ಮತ್ತೆ ಇನ್ನೂ ಒಂದು ಇವ್ರು ಎಲ್ಲಾರ ಒಂದು ಬರ್ದು ಹೋಗ್ಬೇಕ್ರಿ ಅಲ್ಲಿ.
ಮತ್ತೆ ಇಲ್ಲಿ ಬಂದು ಅವ್ರು ವಿಸಿಟ್ ಮಾಡಿ ಅವ್ರು ಡೈರೆಕ್ಟ್ ನಾವು ಇಲ್ಲಿ ಪ್ರೆಸೆಂಟ್ ನಾವು ಇದ್ದಿದ್ದೇವು, ಅಬ್ಸೆಂಟ್ ಇದ್ದೇವು, ಬರಿಬೇಕು ಬರಿಬಾರ್ದ್ರಿ?
ಅವರು ಟಿ ಪಿದಾಗ ಕೊಟ್ಟಿರ್ತಾರೆ, ಅವ್ರು ಹೆಡ್ ಆಫೀಸ್ ಕೊಡ್ತಾರೆ. ಮೇಡಮ್ ಅವ್ರದ್ದು ಟಿ ಪಿ ಹೆಂಗಿರ್ತದೆ ಗೊತ್ತನ್ರಿ, ಹೆಡ್ ಆಫೀಸ್ ಕೊಡ್ತಾರೆ
ಎಲ್ಲಿ ಇರ್ತದ್ರಿ? ಆಯ್ತು ಮೇಡಮ್ ಅವ್ರ ಲೈವ್ ಲೊಕೇಶನ್ ತೋರಿ, ನಾ ಹೋಗ್ತೀನಿ ರೀ.
ಮೇಡಮ್ ಅವ್ರು. ಈಗ ಇದ್ರಾಗ ಅಣ್ಣ, ಬಿಜಾಪುರದಾಗ.
ಎಲ್ಲಿ ಹೋಗ್ತೀನಿ? ಬಿಜಾಪುರ ಹೋಗ್ತೀನಿ ರೀ. ಲೈವ್ ಲೊಕೇಶನ್ ಈಗ ಹಾಕೋರ್ ನಾ ಹೋಗ್ತೀನಿ ರೀ.
ಟಿ
ಮೇಡಮ್ ಅವ್ರು ನಾನು ನೋಡ್ತೀನಿ ಡ್ಯೂಟಿ ಮೇಲೆ ಅದಾರೋ ಏನಿಲ್ಲ. ನೀವು ಹೇಳ್ತೀರಿ ಡ್ಯೂಟಿ ಮೇಲೆ ಅದಾರ.
ನೀವು ಬಿಜಾಪುರ ಡ್ಯೂಟಿ ಆಗ್ಬಿಡ್ತದ್ರಿ ನೀವು.
ಇಲ್ಲ, ಮೀಟಿಂಗ್ ಹೋಗ್ಯಾರ.
ಇಲ್ರಿ, ಅವರು ಹೆಂಗಿರ್ತಾರೆ.